The Kolar times Kannada ನ್ಯೂಸ್ಗೆ ಸ್ವಾಗತ. ನಟ ಅನಿರುದ್ಧ್ ಜತ್ಕರ್ ಮೈಸೂರು ರಿಂಗ್ ರಸ್ತೆ ದುಸ್ಥಿತಿ. ನಟ ಅನಿರುದ್ಧ್ ಜತ್ಕರ್ ಅವರು ಬೆಂಗಳೂರಿನ ಮಾಲಿನ್ಯದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಧ್ವನಿ ಎತ್ತಿದ ಬೆನ್ನಲ್ಲೇ, ಮೈಸೂರಿನ ರಿಂಗ್ ರಸ್ತೆಯ ದುಸ್ಥಿತಿಯನ್ನು ವಿಡಿಯೋ ಮೂಲಕ ಬೆಳಕಿಗೆ ತಂದಿದ್ದಾರೆ. ಆರ್ಕೋರ್ ಹೋಟೆಲ್ಸ್ ಎದುರು, ಮೈಸೂರು ರಿಂಗ್ ರಸ್ತೆ ಇದು. ರಿಂಗ್ ರಸ್ತೆಯ ಸಂಪೂರ್ಣ ವಿಸ್ತಾರವೂ ಇದೇ ಸ್ಥಿತಿಯಲ್ಲಿದೆ. ಇದನ್ನು ಯಾವುದೇ ರೀತಿಯಲ್ಲೂ ಸರಿಯಾಗಿ ನಿರ್ವಹಿಸಲಾಗಿಲ್ಲ. ಅಧಿಕಾರಿಗಳು ಮತ್ತು ಪ್ರತಿನಿಧಿಗಳಿಗೆ ಕಳಕಳಿಯ ಮನವಿ ಮಾಡಿದ್ದಾರೆ.
ನಮಸ್ಕಾರ ಎಲ್ರಿಗೂ. ನಾನೀಗ ಮೈಸೂರಲ್ಲಿದ್ದೀನಿ. ಆರ್ಕೋರ್ ಹೋಟೆಲ್ಸ್ ಇದರ ಎದುರುಗಡೆ ನಿಂತ್ಕೊಂಡಿದ್ದೀನಿ. ದಯವಿಟ್ಟು ಇದನ್ನು ಗಮನಿಸಿ, ತೋರಿಸಿ. ನಮಸ್ತೆ, ನಮಸ್ತೆ, ಇಲ್ಲಿ ಬನ್ನಿ. ಲಯನ್ಸ್ ಕ್ಲಬ್ನವ್ರದ್ದು ಬೋರ್ಡ್ ಕೂಡ ಇದೆ, ಮುಂದೆ ಬನ್ನಿ. ನಮಸ್ತೆ, ನಮಸ್ತೆ.
ಅಣ್ಣವ್ರ ಫ್ಯಾನ್ ನಾನು.
Thank you sir, thank you sir. ಇಲ್ಲಿ ನೋಡಿ, ದಾರಿ ಉದ್ದಕ್ಕೂ ಹೀಗೆ ಇದೆ. ನಾನು ನಮ್ಮ ಅಧಿಕಾರಿಗಳಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ, ಲಯನ್ಸ್ ಕ್ಲಬ್ನವರಲ್ಲಿ ನಾನು ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಇದರತ್ತ ಗಮನ ಹರಿಸಿ. ಇದು ನಮ್ಮ ಊರು, ನಮ್ಮ ನಾಡು, ನಮ್ಮ ದೇಶ. ನಾವು ಬೇರೆ ದೇಶಗಳಿಗೆ, ಮುಂದಿನ ಪೀಳಿಗೆಗೆ ಮಾದರಿಯಾಗೋಣ. ಧನ್ಯವಾದಗಳು.